ನಾನು ಸುರೇಶ್ ಶೆಟ್ಟಿ ಅಯ್ಯಾಡಿ ಅಂತ, soujanya ಪರ ಹೋರಾಟಗಾರ ಮುಂಬೈಯಲ್ಲಿ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅಲ್ಲಿ ಒಂದು ದೊಡ್ಡ ಸಭೆಯನ್ನು ನಾವು ಮಾಡಿದ್ದೇವೆ. ಅಲ್ಲಿ ಆ ಸಭೆಯಲ್ಲಿ ಮಹೇಶಣ್ಣ ಕೂಡ ಬಂದು ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ. ಜೊತೆಗೆ ನಮ್ಮ ಪ್ರಸನ್ನ ರವಿ ಅವರು ಕೂಡ ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಮುಂಬೈಯಲ್ಲಿ ನಾವು ಇದ್ಕೊಂಡು ಸೌಜನ್ಯನಿಗೆ ಆದಂಥ ಅನ್ಯಾಯದ ಬಗ್ಗೆ ಅಲ್ಲಿಯ ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ನಾವೊಂದು ಸಭೆಯನ್ನು ಆಯೋಜನೆ ಮಾಡಿದ ಆ ಸಂದರ್ಭದಲ್ಲಿ ಸುಮಾರು ತನ್ನಷ್ಟಕ್ಕೆ ನಾವು ಕರೆ ಅಂತ ಕೊಟ್ಟಿದ್ದೆವು, ಆದರೆ ಒಂದು ಮೂರು ಸಾವಿರಕ್ಕಿಂತ ಮೇಲೆ ಜನ ಅಲ್ಲಿ ಬಂದು ಸೌಜನ್ಯನ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದಾರೆ. ಆ ನಂತರದ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಗಳು ನಡೀತಾ ಇತ್ತು. ತನಿಖೆಗಳು ಆಗಿ ಕೊನೆಗೆ ಎಸ್ ಐ ಟಿ ಅವರ ಒಂದು ಅದಕ್ಕೆ ಎಂಟ್ರಿ ಆಯಿತು. ಎಸ್ ಐ ಟಿ ತನಿಖೆ ಮಾಡಬೇಕನ್ನುವಂಥ ಒಂದು ಬೇಡಿಕೆ ಇದ್ದರಿಂದಾಗಿ ಮಾನ್ಯ ಸಿದ್ದರಾಮಯ್ಯನವರು ಎಸ್ ಐ ಟಿ ತನಿಖೆಗೆ ಒಂದು ಆದೇಶವನ್ನು ಕೊಟ್ಟರು. ಎಸ್ ಐ ಟಿ ತನಿಖೆ ನಮ್ಮ I P S ಅಧಿಕಾರಿಗಳಾದಂಥ ಪ್ರಣವ್ ಮೋಹಂತಿ ಮತ್ತೆ ಅನುಚೇತ್ ಹಾಗೆ ಡಯಾಮ ಅವರ I P ಎಸ್ಗಳ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು ಸೇರಿ ಒಂದು ದೊಡ್ಡ ತಂಡ ಮಾಡಿ ಆ ನಂತರ ಬೆಳ್ತಂಗಡಿಯಲ್ಲಿ ನಮಗೆ ಎಸ್ ಐ ಟಿ ಒಂದು ಪೊಲೀಸ್ ಸ್ಟೇಷನ್ ಅನ್ನೇ ಮಾಡಿ ಒಂದು ಕೂಲಂಕುಷವಾಗಿ ಅದನ್ನು ತನಿಖೆ ಮಾಡಬೇಕನ್ನುವಂಥ ಉದ್ದೇಶದಿಂದ ಆ ಒಂದು soujanya ಒಂದು ಪ್ರಕರಣಕ್ಕೆ ಅಂತ್ಯವನ್ನು ಕಾಣಬೇಕನ್ನುವಂಥ ಉದ್ದೇಶದಿಂದ ಅಲ್ಲಿ ಒಂದು S I T police station ಅನ್ನು ಸ್ಥಾಪನೆ ಮಾಡಿದರು. ಈಗ ಎಸ್ ಐ ಟಿ ಅವರು ಮೊದಲಿಗೆ ಏನದು ಅದೆಷ್ಟೋ ಭೀಮಾ ಅನ್ನುವಂಥ ನಾಮ ಹೆಸರಿಂದ ಚೆನ್ನೈ ಅಂತ ಮನುಷ್ಯ ಬಂದು ಅದೆಷ್ಟೋ ಅಲ್ಲಿ ಬುರುಡೆಗಳು ಇವೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಅದನ್ನು ತನಿಖೆಗೆ ಮಾಡಿ ಹದಿಮೂರು ಪಾಯಿಂಟ್ಗಳನ್ನು ತೋರಿಸಿದ. ಆ ಪಾಯಿಂಟ್ಗಳಲ್ಲಿ ಆರು ಮತ್ತೆ ಹದಿಮೂರಲ್ಲಿ ಏನಾದ್ರು ಹನ್ನೊಂದರಲ್ಲಿ ಏನೋ ಸಿಕ್ಕಿದಂತ ಕೆಲವು ಆ, ಬುರುಡೆಗಳು. ಆನಂತರ ಆ ವಿಠಲ ಅನ್ನುವರು, ವಿಠಲಗೌಡ ಅನ್ನುವರು ಕೆಲವು ಬುರುಡೆಗಳನ್ನು ತೋರಿಸಿ ಈಗ ದೊಡ್ಡ ಬುರುಡೆ ಬುರುಡೆ ಒಂದು ಸದ್ದು ಮಾಡ್ತಾ ಇದೆ. ಆ ಬುರುಡೆಯ ಸದ್ದಿನ ಜೊತೆಗೆ aane mautha ಮತ್ತೆ Yamuna ಅವರ ಮಕ್ಕಳು ಕೂಡ ಆ, ಹೈಕೋರ್ಟಿಂದ ಕೇಸನ್ನು ವಿಡ್ರಾ ಮಾಡಿ ಎಸ್ ಐ ಟಿಗೆ ಅವರಿಗೆ ಕೊಟ್ಟಿದ್ದಾರೆ. ಎಸ್ ಐ ಟಿ ಅವರು ಅದನ್ನು ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿ ಮಾಡುವಂತ ಹಂತದಲ್ಲಿದ್ದಾರೆ. ಹಾಗೆ ಈ ಬುರುಡೆ ಹಾಗೂ ನಮ್ಮ ಈ ನಮ್ಮ ಆ ಇಬ್ರು ಅಂದ್ರೆ aane mautha ಮತ್ತೆ Yamuna ಅವರ ಕೇಸ್ ಕೂಡ ಅದರಲ್ಲಿ ಇಂಕ್ವೈರಿ ಆಗ್ತಾ ಇದೆ. ಈಗ ಪ್ರಥಮ ಹಂತದ ಎಲ್ಲ ತನಿಖೆಗಳನ್ನು ಎಲ್ಲರನ್ನು ಕರೆಸ್ಕೊಳ್ತಾ ಇದ್ದಾರೆ. ಏನು ಅಲ್ಲಿಯ ಪಂಚಾಯತಿನ ಅಧ್ಯಕ್ಷರಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅವರನ್ನೆಲ್ಲ ಕರೆಸ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ sowjanya ಪರ ಹೋರಾಟಗಾರರನ್ನು ಕೂಡ ಕರೆದು ಇದ್ದಂತಹ ಕೆಲವು ಮಾಹಿತಿಗಳನ್ನು ಕೇಳ್ತಾ ಇದ್ದಾರೆ. ಎಸ್ ಐ ಟಿ ನನ್ನ ಲೆಕ್ಕದಲ್ಲಿ ಒಂದು ಒಳ್ಳೆ ರೀತಿಯ ಕಾರ್ಯಾಚರಣೆ ಮಾಡ್ತಾ ಇದೆ. ಭಲೆ ಅದು ತಡವಾಗಿರ್ಬೋದು, ಆದ್ರೆ ಏನು ಅವರು ಒಂದು ಕೂಡ ಸುಳಿವನ್ನು ಕೊಡದೆ ಎಲ್ಲ ತನಿಖೆಯನ್ನು ಕೂಲಂಕುಷವಾಗಿ ಪಿನ್ ಡ್ರಾಪ್ ಆಗಿ ಅದನ್ನೆಲ್ಲ ಒಂದು ಸೂಕ್ಷ್ಮತೆಯನ್ನು ತೆಗೆದುಕೊಂಡು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಒಂದು ಒಳ್ಳೆ ಒಂದು ಫಲಿತಾಂಶ ಬರ್ಬೋದು ಆ ಒಂದು ಪ್ರಕರಣದಲ್ಲಿ ಅನ್ನುವಂಥ ರೀತಿಯಲ್ಲಿ ಅವರ ತನಿಖೆಗಳಾಗ್ತಿವೆ ಅನ್ನುವಂಥ ಒಂದು ಆ, ಸಂತೋಷ ಕೂಡ ನಮ್ಗೆ ಇದೆ. ಯಾಕಂದ್ರೆ ಆ ಪ್ರಕರಣಕ್ಕೆ ಒಂದು ಅಂತ್ಯ ಆಗ್ಬೇಕು. ಅಲ್ಲಿ ಯಾರು ಆ ಸೌಜನ್ಯವನ್ನು ಅತ್ಯಾಚಾರ ಮಾಡಿ ಒಂದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ, ಜೊತೆಗೆ ಅದೆಷ್ಟೋ ಪ್ರಕರಣಗಳಲ್ಲಿ ಅಸಹಜ ಕೊಲೆಗಳು, ಆ ಪ್ರಕರಣಗಳಿಗೆ ಕೂಡ ಒಂದು ನ್ಯಾಯ ಸಿಕ್ಕಿದ್ರೆ ಒಂದು ನಾವು ನ್ಯಾಯಕ್ಕೆ ಬೆಲೆ ಕೊಡ್ಬೋದು. ಯಾಕಂದ್ರೆ ನಿಜವಾಗಿ ಅಲ್ಲಿ ಅಷ್ಟು ಪ್ರಕರಣಗಳು ಏನು ಒಂದು ಯಾರು ಒಂದು ಕೇಳಲಿಕ್ಕೆ ಇಲ್ಲದ ಪರಿಸ್ಥಿತಿಯಲ್ಲಿ ಅಲ್ಲಿ ನಡೀತಾ ಇದ್ದ ಬಗ್ಗೆ ನಮ್ಗೆ ಗುಮಾನಿತ ಇತ್ತು. ಆ ಪ್ರಕಾರ ಈಗ ಪ್ರಕರಣ ಬೆಳಕಿಗೆ ಕೂಡ ಬರ್ತಾ ಇದೆ. ಇದಕ್ಕೆ ಉತ್ತರ ಸಿಗ್ಲೇಬೇಕು. ಮತ್ತೆ ಇವಾಗ ಆ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಸದ್ದು ಮಾಡಿದಂತ ಮಹೇಶ್ ಶೆಟ್ಟಿ ಅವರನ್ನು ತಡಿಪಾರಿಗೆ ಆದೇಶ ಮಾಡಿದ್ರು. ಇದು ಯಾವ ನ್ಯಾಯ ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ಅವರ ಜೊತೆಗೆ ಬಾಕಿಯವರಿಗೆ ಕೂಡ ತಡಿಪಾರಿಗೆ ಆದೇಶ ಆಗಿದೆ. ಅವರನ್ನ ಎಲ್ಲರನ್ನು ಬಿಟ್ಟು ಒಂದು ಇವರನ್ನ ಒಬ್ಬರನ್ನೇ ತಡಿಪಾರು ಮಾಡುವಂತ ಒಂದು ರೀತಿ ನೋಡುವಾಗ ಏನೋ ಒಂದು ಕಾಣದ ಕೈಯಲ್ಲಿ ಕೆಲಸ ಮಾಡ್ತಾ ಇದೆ, ಇವರನ್ನು ಮುಗಿಸ್ಬೇಕು ಅನ್ನುವಂತ ರೀತಿಯಲ್ಲಿ ಅವ್ರಿಗೆ ಅಷ್ಟು ತೊಂದರೆಗಳನ್ನು ಕೊಡ್ತಾ ಇದೆ. ಜೊತೆ ಜೊತೆಗೆ ಆರ್ಮ್ಸ್ ಆಕ್ಟ್ ನ ಪ್ರಕಾರ ಅದೊಂದು ಕೇಸ್ ಬೇರೆ ಇದೆ. ಈಗ ಮೊನ್ನೆ ಕೋರ್ಟ್ ನಲ್ಲಿ ಆ ಬಗ್ಗೆ ಅವರ ವಿಚಾರಣೆಗಳಾಗಿ ಅವರಿಗೆ ಎಂಟು ತಾರೀಕು ತನಕ ತಡೆಯನ್ನು ಕೊಟ್ಟಿದ್ದಾರೆ ತಡಿಪಾರಿನ ಬಗ್ಗೆ. ಜೊತೆಗೆ ಇನ್ನೊಂದು ಕೇಸ್ ಕೂಡ ಮೊನ್ನೆ ನಾನು ಕೋರ್ಟ್ಗೆ ಕೂಡ ಹೋಗಿದ್ದೆ. ಅಲ್ಲಿ ಅವರಿಗೆ ಬರುವ ಅಂದ್ರೆ ಆರು ತಾರೀಕಿನ ಡೇಟ್ ಕೊಟ್ಟಿದ್ದಾರೆ. ಆ ಇದರಲ್ಲಿ ಕೂಡ ಅವ್ರಿಗೆ ಜಯ ಆಗ್ಬೋದು. ಯಾಕಂದ್ರೆ ಇದು ಏನೊಂದು ಸಿಲುಕಿಸಿಕೊಳ್ಳುವಂತ ಒಂದು ಕೆಲಸ ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಏನೋ ಒಂದು ಕಾಣದ ಕೈ ಎಲ್ಲ ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಕಡೆ ಓಡಿ ಅವರನ್ನೊಂದು ಮೂಲೆ ಗುಂಪು ಮಾಡ್ಬೇಕು, ಅವರ ಹೋರಾಟವನ್ನು ನಿಲ್ಬೇಕು ನಿಲ್ಲಿಸ್ಬೇಕು ಅನ್ನುವಂತ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ಒಂದೇ ಹೇಳ್ತೇನೆ ನಾನು ಈ ಸಂದರ್ಭದಲ್ಲಿ, ಮಹೇಶ್ ಶೆಟ್ಟಿ ಅಂತ ಅವರು ನೂರು ಜನ ನಾಯಕರಿಗೆ ಉಟ್ಕೊಂಡಿದ್ದಾರೆ ಎಲ್ಲ ಕಡೆ. ಮಹೇಶ್ ಶೆಟ್ಟಿ ಅವರನ್ನು ಅವರು ಒಂದು ಮಾತನಾಡದಾಗೆ ಮಾಡಿದ್ರೆ ನೂರು ಜನ ಮಹೇಶ್ ಅಣ್ಣ ಹತ್ರ ಮಾತಾಡೋರು ಇವಾಗ ಉಟ್ಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಸತ್ಯ ಜನರಿಗೆಲ್ಲ ಗೊತ್ತಾಗಿದೆ. ಹಾಗಾಗಿ ಒಂದು ನಿಜವಾಗಿ ಒಂದು ಹೆಣ್ಣು ಮಕ್ಕಳ ತಂದೆ ಆಗಿದ್ದವರು ಅಥವಾ ಒಂದು ಹೆಣ್ಣಿಗೆ ರಕ್ಷಣೆ ಕೊಡುವವರು, ಹೆಣ್ಣಿಗೆ ಗೌರವ ಕೊಡುವವರೆಲ್ಲ ಒಂದು ಕಡೆ ಇದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿ ಹೆಣ್ಣಿಗೆ ಒಂದು ಅನ್ಯಾಯ ಆಗಿದೆ. ಒಂದು ತಾಯಿ ಪ್ರತಿ ವೇದಿಕೆಯಲ್ಲಿ ಬಂದು ನನ್ನ ಮಗಳಿಗೆ ನ್ಯಾಯ ಕೊಡಿ ಅನ್ನುವಂಥ ರೀತಿಯಲ್ಲಿ ಬೇಡಿತಾ ಬೇಡ್ತಾ ಇರುವ ಸಂದರ್ಭದಲ್ಲಿ ಅವರಿಗೆ ಒಂದು ಕೊಟ್ಟಂತ ನೋವು ಅದು ಈಗ ಮರುಕಳಿಸ್ತಾ ಇದೆ. ಯಾಕೆಂದ್ರೆ ಜನರು ಒಂದು ರೀತಿಯಲ್ಲಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವ ರೀತಿಯಲ್ಲಿ ಎಲ್ಲರೂ ಒಟ್ಟಾಗಿದ್ದಾರೆ. ಮತ್ತೆ ಈ ಯಾವುದೊಂದು ಅಲ್ಲಿ ದೊಡ್ಡ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಹೆಸರು ಹೇಳಲಿಕ್ಕೆ ನಾನು ಬಯಸ್ದಿಲ್ಲ, ಜನರಿಗೆ ಗೊತ್ತಾಗಿರ್ಬೋದು ಯಾರು ಯಾರ ಸಾಮ್ರಾಜ್ಯ ಅಂತ ಅಂತ ಅವರು ಅಲ್ಲಿ ಅವರ ಸಾಮ್ರಾಜ್ಯವನ್ನು ಮುಗಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ಲೇಬೇಕು. ಇಲ್ಲಾಂತಾದ್ರೆ ನೋಡಿ, ಒಂದು ಸಾಮಾನ್ಯವಾಗಿ ಜನರಿಗೆ ಒಂದು ಮನಸ್ಸಿಗೆ ಬರುವಂತ ಒಂದು ವಿಷಯ. ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡು ತನಕ ಅಲ್ಲಿ ಅದೆಷ್ಟು ಕೊಲೆಗಳಾಗಿದೆ. ಏನು ಮಹೇಶಣ್ಣ ಒಂದು ಅಲ್ಲಿ ಹೋರಾಟಕ್ಕೆ ಇಳಿದ ಮೇಲೆ ಅಲ್ಲಿ ಕೊಲೆಗಳೇ ಆಗಿಲ್ಲ. ಏನು ಹೇಳ್ತಾ ಇದ್ರು, ಸೂಸೈಡ್ ಮಾಡ್ಲಿಕ್ಕೆ ಬರ್ತಾ ಇದ್ರು, ಸ್ವ ಇಚ್ಛೆಯಿಂದ ಸಾಯ್ತಾ ಇದ್ರು ಅಂತವ್ರು ಇವಾಗ ಇಲ್ವಾ ಅಂತ ನಾನು ನನ್ನೊಂದು ಪ್ರಶ್ನೆ. ಅವರಲ್ಲಿ ಯಾರು ಹೇಳ್ತಾ ಇದ್ರಲ್ಲ, ಅಲ್ಲಿ ಬಂದು ದೇವರಿಗೆ ತನ್ನನ್ನು ಅರ್ಪಣೆ ಮಾಡ್ತಾ ಇದ್ರು, ನೇತ್ರಾವತಿಗೆ ಆರಿ ಸತ್ರೆ ಪುಣ್ಯ ಸಿಕ್ಕುತ್ತೆ ಅಂತ, ಅಂತ ಪುಣ್ಯ ಪಡ್ಕೊಳ್ಳುವವ್ರು ಇವಾಗ ಯಾರು ಕಾಣ್ತಾ ಇಲ್ಲ. ಇದೊಂದು ಏನೋ ಗಿಮಿಕ್ ತರ ಮಾಡ್ತಾ ಇದ್ರು. ಆದ್ರೆ ಈಗ ಸತ್ಯ ಸತ್ಯತೆ ಎಲ್ಲ ಜನರಿಗೆ ಗೊತ್ತಾಗಿದೆ. ಇದೊಂದು ರೀತಿಯಲ್ಲಿ ಜನರನ್ನು ಮರಳು ಮಾಡಿಸ್ತಾ ಇದ್ರಂತ ಇವಾಗ ಜನ ಒಪ್ಪಿದ್ದಾರೆ. ಹಾಗಾಗಿ ಮಹೇಶ್ ಅಣ್ಣನಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಅವನೊಂದು ಒಳ್ಳೆ ಹಿಂದುತ್ವ ನಾಯಕ ಕೂಡ, ಹಿಂದೂಗಳ ರಕ್ಷಣೆಗಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ರೌಡಿ ಶೀಟರ್ ಮಾಡಿದ್ರು ಕೂಡ ಅವರು ಹಿಂದೂ ಕಾರ್ಯಕ್ರಮಕ್ಕೆ ಅಂದ್ರೆ ಇಪ್ಪತ್ತೆಂಟು ವರ್ಷದಿಂದ ಗಣಪತಿಯನ್ನು ಇಟ್ಕೊಂಡು ನಲವತ್ತೈದು ವರ್ಷದಿಂದ ಹಿಂದುತ್ವ ಕೆಲಸ ಮಾಡಿಕೊಂಡು ಇವಾಗ ಅವರು ಒಂದು ದೊಡ್ಡ ಅಂದ್ರೆ ರಾಷ್ಟ್ರೀಯ ಹಿಂದೂ ಜಾಗರಣೆ ವೇದಿಕೆಯನ್ನು ಸಂಸ್ಥಾಪಕರಾಗಿ ಹಿಂದೂಗಳ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ನಾಯಕನನ್ನು ಅವರು ಒತ್ತಲಿಕ್ಕೆ ಹೋದ್ರೆ ಅದು ತುಂಬಾ ಕಷ್ಟ, ಅದು ಆಗಲ್ಲ. ಯಾಕಂದ್ರೆ ನಾನು ಇವಾಗ ಈ ಮುಂಚೆ ಹೇಳಿದ ಪ್ರಕಾರ ನೂರು ಜನ ನಾಯಕರು ತಯಾರಾಗಿದ್ದಾರೆ. ನೂರು ಜನ ನಾಯಕರು ಈ ರಕ್ಷಣೆಗೆ ಈ ಅವರ ಜೊತೆಗೆ ನಿಂತಿದ್ದಾರೆ. ಹಾಗಾಗಿ ನ್ಯಾಯ ನಮ್ಗೆ ಸಿಗ್ಲೇಬೇಕು. ಮತ್ತೆ ಮುಂದಿನ ದಿನಗಳೇ ಅವರು ಸುಧಾರಿಸ್ಕೊಳ್ಬೇಕು. ಯಾರು ಇದ್ದಾರೆ ಈಗ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಕೂಡ ರಿಯಲೈಸ್ ಆಗಿದೆ ಅಂತ ನನ್ಗೆ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಇಲ್ಲ ಅಂತಾದ್ರೆ ಮುಂದಿನ ತರ ಅವ್ರು ಇವಾಗ ಒಂದು ಮಾತಾಡೋದು, ಮುಂದಿನ ತರ ರ್ಯಾಶ್ ಅದು ಇದು ಯಾವುದಿಲ್ಲ. ಮುಂದಿನ ದಿನ ಹಿಂದಿನ ದಿನಗಳಲ್ಲಿ ಅಲ್ಲಿ ಆ ತರ ಇತ್ತಂದ್ರೆ ಅಲ್ಲಿ ಒಂದು ರೌಡಿಸಂ ತರ ಇತ್ತಂತ ಅಲ್ಲಿಯ ಸ್ಥಳೀಯರು ಹೇಳುವಂಥದ್ದು ನಾನು ಕೇಳಿಕೊಂಡಿದ್ದೇನೆ. ಆಗ ಈ ಈಗಿನ ದಿನಗಳಲ್ಲಿ ಅದು ಇಲ್ಲ. ಯಾಕಂದ್ರೆ ನೋಡಿ, ಮೊನ್ನೆ ಸಹ ನಾನು ನೋಡಿದ್ದೆ, ಆ ಪತ್ರಕರ್ತರು ಮೂರು ಜನಕ್ಕೆ ಬಂದು ರ್ಯಾಶ್ ಆಗಿ ಬರೋದು. ಆ ನಂತರ ಕೂಡ ಆ ವಿಠಲ್ ಗೌಡ ಇಂಕ್ವೈರಿಗೆ ಹೋಗುವಾಗ ಅಲ್ಲಿ ರೌಡಿಗಳು ಬಂದು ಪೊಲೀಸ್ನವರ ಮುಂದೆ ಒಂದು ಆ ತರ ಮಾಡ್ತಾ ಮಾಡ್ತಾರಂತಾದ್ರೆ ಅವರು ಎಷ್ಟು ಅವರು ತೀವ್ರತೆಯಲ್ಲಿ ಇರ್ಬೋದು ಅನ್ನುವಂಥದ್ದು ನಾವು ಕೇಳ್ಬೇಕು.
ನಾವು ಕೂಡ ಮುಂಬೈಯಲ್ಲಿ ನವರಾತ್ರಿಯ ಪ್ರಥಮ ದಿನದಲ್ಲಿ ಒಂದು ಕಾರ್ಯಕ್ರಮವನ್ನು ಮೊನ್ನೆ ಮಾಡಿದ್ದೆವು. ನಾವು ಮುಂಬೈಯಲ್ಲಿ ಜೀವದಾನಿ ಅನ್ನುವಂಥ ದೇವಿ ಹತ್ರ ನಾವು ಹೋಗಿ ಪ್ರಾರ್ಥನೆ ಮಾಡಿದ್ದೇವೆ. ಎಸ್ ಐ ಟಿಗೆ ಒಂದು ಶಕ್ತಿ ಕೊಡಬೇಕು, ಮತ್ತೆ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅನ್ನುವ ರೀತಿಯಲ್ಲಿ ನಾವೆಲ್ಲರೂ ತುಂಬಾ ಮಹಿಳೆಯರನ್ನೆಲ್ಲ ಸೇರಿಸಿ ಅಲ್ಲಿ ಒಂದು ದೊಡ್ಡ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ದೇವಿ ನಮ್ಮ ಪ್ರಾರ್ಥನೆಯನ್ನು ಮನ್ನಿಸ್ತಾನಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತೆ ಆದಷ್ಟು ಬೇಗ ನ್ಯಾಯ ಸಿಗ್ಲಿ ಅನ್ನುವಂಥ ಒಂದು ಆ, ತವಕದಲ್ಲಿ ನಾವು ಕೂಡ ಇದ್ದೇವೆ. ಈ ಬಗ್ಗೆ ನಾವು ಆಲ್ರೆಡಿ ನಾವು ಡೆಲ್ಲಿಗೆ ಕೂಡ ಹೋಗಿ ಸುಮಾರು ನಮ್ಮ ಎಲ್ಲ ಹೋರಾಟಗಾರರು ಅಲ್ಲಿ ಹೋಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಗೆ ಅಗತ್ಯ ಬಿದ್ರೆ ಮುಂಬೈಯಲ್ಲಿ ಹಾಗೆ ನಾವು ಡೆಲ್ಲಿಯಲ್ಲಿ ಕೂಡ ನಾವು ಪ್ರತಿಭಟನೆಯನ್ನು ಮಾಡುವುದರಲ್ಲಿ ಹಿಂಜರಿಯುವುದಿಲ್ಲ. ನಾವು ಅದನ್ನು ಮಾಡಿ ಮಾಡ್ತೇವೆ. ನ್ಯಾಯ ಅಂತೂ ನಮ್ಗೆ ಬೇಕಷ್ಟೇ, ನಾವು ಬೇರೆ ಏನು ಕೇಳಲ್ಲ. sowjanya ಪ್ರಕರಣಕ್ಕೆ ನ್ಯಾಯ ಬೇಕು. ಅದೊಂದು ದೇವರು ಆದಷ್ಟು ಬೇಗ ಕೊಡ್ಲಿ, ಮತ್ತೆ ಎಸ್ ಐ ಟಿ ಅವ್ರಿಗೆ ಶಕ್ತಿ ಕೊಡ್ಲಿ, ಎಸ್ ಐ ಟಿ ಅವರು ಆದಷ್ಟು ಬೇಗ ಒಳ್ಳೆಯ ರಿಸಲ್ಟ್ ಅನ್ನು ಕೊಡ್ಲಿ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ. ನಮಸ್ಕಾರ.